ಕುಪ್ಪಿ ಜಾಲ ತೆಗಿಬೇಕು,
ತೆಗೆದು
ಕುಪ್ಪಿ ಜಾಲ ತೆಗಿಬೇಕು. ಈಗ
ತೆಗಿಬೇಕು ಅಂತ ಇಲ್ಲಿ ಸಾಂಪ್ರದಾಯಿಕ ಅವಕಾಶ ಇಲ್ಲ. ಜನಾಂಗ
ಆಗ ನಮ್ಮ ನಮ್ಮ ಡ್ರೆಸ್ ಹಾಕೊಂಡೇ ಇಲ್ಲ.
ದೇವಸ್ಥಾನ ಇಲ್ಲಿ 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 ಈ ಜಾಗದಲ್ಲಿ, ಈ ಸ್ಥಾನದಲ್ಲಿ
ಯಾವಾಗ ಆಗ ನಾವು ಹೋಗ್ತೀವಿ, ಹೋಗ್ತೀವಿ.
ಹೋಗಿ ಅಂತ
ನಾವು ಕುಪ್ಪೆ ಬಿಚ್ಚಾಗುದಿಲ್ಲ. ನಮ್ಮ ಡ್ರೆಸ್ ಎಲ್ಲ ಬಿಚ್ಚಲಿಕ್ಕೆ ಯಾವ
ನಿಮಗೆ ಬಿಟ್ಟಿಲ್ಲ, ದೇವರಿಗೆ ಬಿಟ್ಟಿಲ್ಲ.
ನೋಡಲ್ಲ, ನಂಗೂ ಗೊತ್ತುಂಟು. ನಾನು ಹೋಗಿದ್ರೆ ದೇವರಲ್ಲಿ ಇರ್ಲಿ, ನಾವಿಲ್ಲಿ ಇರ್ತೀವಿ.
ನಾವೆಲ್ಲ ಇರ್ತೀವಿ.
ಅಷ್ಟೇ.
ಸುಮ್ನೆ ಮಾತಾಡಬೇಡಿಯಪ್ಪ, ಎಂತ ಮಾತಿದು?
ಇಂತ ನೀವು ಯೋಚನೆ ಮಾಡಬೇಕು. ಈ ಸ್ಥಾನದಲ್ಲಿ ಕುಪ್ಪಚಾಲೆಗೆ ಅವಕಾಶ ಇಲ್ಲ, ಬೈಲದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಏನಂತ ಅವಕಾಶ ಇಲ್ಲ ಅಂತ ಅದನ್ನು ಫಾಲೋ ಮಾಡ್ಬೇಕಲ್ಲ.
ನಾನು ಈಗ ಬಂದಿದ್ದು ಅಲ್ಲ, ದೇವಸ್ಥಾನಕ್ಕೆ ನಾವು ಬೇಕಾದ್ರೂ ಕೊಡವ ಡ್ರೆಸ್ ಹಾಕೊಂಡು.
ನಿನ್ನೆ ಕಟ್ಟೆಮಾಡು ಮೃತ್ಯುಂಜಯ ದೇವಾಲಯದಲ್ಲಿ ನಡೆದಂತಹ ಒಂದು ಘಟನೆ ಬಹಳ ನೋವನ್ನು ಉಂಟು ಮಾಡಿದೆ. ಭಕ್ತಾದಿಗಳು ದೇವಾಲಯಕ್ಕೆ ಹೋದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅಪಚಾರ ನಡೆಸುವಂತಹ ಉಡುಪನ್ನು ಧರಿಸಬಾರದು. ಇದನ್ನು ನಾವು ಯಾರೂ ಕೂಡ ಧಾರ್ಮಿಕವಾಗಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಐತಿಹಾಸಿಕವಾಗಿ ಕೊಡವ ಜನಾಂಗದವರು, ಕೊಡವ ಭಾಷೆಯನ್ನ ಮಾತಾಡುವಂತಹ ಜನಾಂಗದವರು, ಕೊಡವ ಸಂಪ್ರದಾಯವನ್ನು ಪಾಲಿಸ್ಕೊಂಡು ಬಂದಿರುವಂತಹ ಎಲ್ಲ ಜನಾಂಗದವರು, ವಿವಿಧ ಜನಾಂಗದವರು ಸಾಂಪ್ರದಾಯಿಕವಾಗಿ ದೇವಾಲಯಗಳಿಗೆ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ, ಅದು ವಿಶೇಷವಾಗಿ ಹಬ್ಬಗಳ ಆಚರಣೆಯ ಸಂದರ್ಭದಲ್ಲಿ ತಮ್ಮ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಹೋಗಿ ಭಕ್ತಿಯನ್ನು ಅರ್ಪಣೆ ಮಾಡೋದು ಮತ್ತು ಪ್ರಾರ್ಥನೆಯನ್ನು ಸಲ್ಲಿಸೋದು, ಇಂಥ ಹಬ್ಬಗಳಲ್ಲಿ ಭಾಗವಹಿಸುವುದು ಹೊಸದಾನಲ್ಲ. ಐತಿಹಾಸಿಕವಾಗಿ ನಡ್ಕೊಂಡ್ ಬಂದಿರುವಂತಹ ಒಂದು ಸಂಪ್ರದಾಯ ಮತ್ತು ಪಾಲನೆ ಆಗಿರ್ತದೆ. ಆದ್ರಿಂದ ನಿನ್ನೆ ಬೈಲಾಗಳ ಅಳವಡಿಸಿ ಅವರನ್ನು ತಡೆದಿದ್ದಾರೆ ಅಂತ ಹೇಳುವಂಥದ್ದೇನು ಕೇಳ್ಪಟ್ಟಿದೆ. ನಾನು ಮನವಿಯನ್ನ ಮಾಡ್ತೀನಿ ದೇವಾಲಯದ ಆಡಳಿತ ಮಂಡಳಿಗೆ, ದಯವಿಟ್ಟು ಅಂತ ಬೈಲಾ ಇದ್ದರೆ ಅದನ್ನ ತಿದ್ದುಪಡಿಯನ್ನು ಮಾಡಿ ಅವಕಾಶವನ್ನು ಮಾಡಿಕೊಡಿ ಅಂತ ನಾನು ಅವರಲ್ಲಿ ಪ್ರಾರ್ಥಿಸ್ತೇನೆ. ಜಾತಿ ಸಂಘರ್ಷಕ್ಕೆ ಅಥವಾ ಧರ್ಮ ಸಂಘರ್ಷಕ್ಕೆ ಇಂಥ ಘಟನೆಗಳು ಅವಕಾಶವನ್ನ ಮಾಡಿಕೊಡ್ಬಾರ್ದು. ಸಮಾಜದಲ್ಲಿ ಸಮೃದ್ಧಿಯನ್ನ ಕಾಪಾಡಬೇಕು, ಶಾಂತಿಯನ್ನ ಕಾಪಾಡಬೇಕು ಅಂತ ಹೇಳುವಂಥದ್ದೇ ಎಲ್ಲರ ಉದ್ದೇಶ ಆಗಿರ್ತದೆ. ವಿವಿಧ ಜನಾಂಗಗಳ, ವಿವಿಧ ಜಾತಿಗಳ, ವಿವಿಧ ಧರ್ಮಗಳ ಎಲ್ಲ ಆಚರಣೆಗಳನ್ನ, ಸಂಪ್ರದಾಯವನ್ನ ಮತ್ತು ಉಡುಪುಗಳನ್ನ ರಕ್ಷಿಸಿ ಎಲ್ಲರಿಗೂ ಗೌರವಿಸುವುದೇ ನಿಜವಾದ Kodagu ನಾಡಾಗಿರ್ತದೆ. ಆ ರೀತಿಯಾದಂತಹ ಒಂದು ನಾಡನ್ನ ಕಟ್ಟಲಿಕ್ಕೆ ನಾವೆಲ್ಲ ಕೂಡ ಕೈ ಜೋಡಿಸೋಣ. ಕಳೆದ 20-25 ವರ್ಷಗಳಿಂದ ನಡ್ಕೊಂಡ್ಬಂದಿರುವಂತಹ ಒಂದು ದ್ವೇಷದ ರಾಜಕಾರಣ, ಜಾತಿ ಸಂಘರ್ಷದ ರಾಜಕಾರಣ, ಧರ್ಮ ಸಂಘರ್ಷದ ರಾಜಕಾರಣನೇ ಇಂಥ ಒಂದು ಘಟನೆಗೆ ಬಹುಶಃ ಕಾರಣಕರ್ತರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಆದರೆ ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತೀನಿ, ಇಂಥದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ನಾವೆಲ್ಲರೂ ಒಂದೇ, ಎಲ್ಲರೂ ಕೂಡ ನಾವು ದೇವರಲ್ಲಿ ವಿಶ್ವಾಸ ಇರುವವರು, ನಂಬಿಕೆ ಇರುವವರು, ಪ್ರಾರ್ಥನೆ ಮಾಡಕ್ ಹೋದಾಗ ಭಕ್ತಿಪೂರ್ವಕವಾಗಿ ಹೋಗುತ್ತೇವೆ. ಅಂಥದ್ದಲ್ಲಿ ಇಂಥದಕ್ಕೆ ಜಾತಿಯ ಬಣ್ಣವನ್ನು ಕಟ್ಟಿ ಸಂಘರ್ಷಕ್ಕೆ ಅವಕಾಶ ಮಾಡುವುದು ಸರಿಯಲ್ಲ. ಅದರಿಂದ ಇದನ್ನು ನಾನು ಮತ್ತೊಮ್ಮೆ ಆಡಳಿತ ಮಂಡಳಿಗೆ ಮತ್ತೊಮ್ಮೆ ನನ್ನ ಮನವಿಯನ್ನು ಪುನರುಚ್ಚರಿಸ್ತಾ, ದಯವಿಟ್ಟು ಎಲ್ಲರೂ ಕೂಡ ಶಾಂತಿ ಸಮೃದ್ಧಿ ಅನ್ನು ಕಾಪಾಡಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ರಾಮರಾಜನ್, SP Kodagu. ನಮ್ಮ Kodagu ಜಿಲ್ಲೆಯಲ್ಲಿ ಕಟ್ಟೆಮಾಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಮೃತ್ಯುಂಜಯ ದೇವಸ್ಥಾನ ವಾರ್ಷಿಕ ಉತ್ಸವ ಸಂದರ್ಭದಲ್ಲಿ ಒಂದು ಧಾರ್ಮಿಕ ಉಡುಪಲ್ಲಿ ಹೋಗೋದಕ್ಕೆ ಬೈಲಾನಲ್ಲಿ ಪರ್ಮಿಷನ್ ಅಲ್ಲ ಅಂದ್ರೆ ಕೆಲವು ಸಂದರ್ಭಗಳಲ್ಲಿ ಎರಡು ಸಮುದಾಯಗಳ ಮಧ್ಯದಲ್ಲಿ ಒಂದು ಅಹಿತಕರ ಘಟನೆ ಒಂದು ಆಗಿದೆ. ಅದನ್ನು ಸರಿಪಡಿಸುವುದಕ್ಕೆ ನಮ್ಮ ಜಿಲ್ಲಾ ಆಡಳಿತದಿಂದ ಶಾಂತಿ ಸಭೆ ಇವತ್ತು 30/12/2024 ಇವತ್ತು ಸೋಮವಾರ ನಮ್ಮ ಜಿಲ್ಲಾಧಿಕಾರಿಗಳ ಆಫೀಸಲ್ಲಿ ಒಂದು ಶಾಂತಿ ಸಭೆ ಕರೆಯಲಾಗಿದೆ. ಇದಕ್ಕೆ ಎರಡು ಸಮುದಾಯದವರು, ಟೆಂಪಲ್ ಕಮಿಟಿಯಲ್ಲಿರುವ ಎಲ್ಲರೂ ಮತ್ತು ಗ್ರಾಮಸ್ಥರನ್ನು ಕೂಡ ಕರೆಯಲಾಗಿದೆ. ಈ ಅಹಿತಕರ ಘಟನೆಯನ್ನು ಸರಿಪಡಿಸುವ ಪ್ರಯತ್ನ ಆಡಳಿತದಿಂದ ನಡೀತಾ ಇದೆ. ಈ ಸಂದರ್ಭದಲ್ಲಿ ಕೆಲವೊಂದು ವ್ಯಕ್ತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಅವಾಚ್ಯ ಶಬ್ದಗಳನ್ನು ಪ್ರಯೋಗ ಮಾಡುವುದು ಮತ್ತು ಒಂದು ಸಮುದಾಯವನ್ನು ಇನ್ನೊಂದು ಸಮುದಾಯ ವಿರುದ್ಧ ಎತ್ತಿಕಟ್ಟುವ ಸಂದರ್ಭಗಳು ಆಗ್ತಾ ಇದೆ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಒಂದು ಸಮಸ್ಯೆಯನ್ನು ಬಹಳಷ್ಟು ಅವಕಾಶ ಸರಿಪಡಿಸುವುದಕ್ಕೆ, ಅವರ ಗ್ರಿವಾನ್ಸ್ ಅನ್ನು ಹೇಳಿಕೊಳ್ಳುವುದಕ್ಕೆ ಬಹಳಷ್ಟು ಅವಕಾಶಗಳಿರ್ತದೆ. ಪೊಲೀಸರು, ಜಿಲ್ಲಾ ಆಡಳಿತ, ಅದಲ್ಲದೆ ಇದು ಯಾವುದೇ ಮೇಲ್ಗಡೆ ನಮಗೆ ನಂಬಿಕೆ ಇಲ್ಲ ಅಂದ್ರೆ ನ್ಯಾಯಾಲಯಗಳು ಇರ್ತದೆ. ಈ ಸಂದರ್ಭದಲ್ಲಿ ಉದ್ದೇಶಪೂರ್ವವಾಗಿ ಕೆಲವೊಬ್ಬರು ಒಂದು ಸಮುದಾಯ ವಿರುದ್ಧ ಇನ್ನೊಂದು ಸಮುದಾಯವನ್ನು ಎತ್ತುಕಟ್ಟುವುದು ಮತ್ತು ಅವಹೇಳನಿಕ ಮಾತುಗಳನ್ನು ಆಡುವುದು, ಇಂತಹ ಪ್ರಯತ್ನಗಳು ನಡೀತಾ ಇದೆ. ಇದನ್ನು ತಡೆಗಟ್ಟುವ ಸಂದರ್ಭದಲ್ಲಿ ನಾವು ಮೃತ್ಯುಂಜಯ ದೇವಸ್ಥಾನದಿಂದ ಸುಮಾರು 5 ಕಿಲೋಮೀಟರ್ ಸುತ್ತಮುತ್ತದ ವ್ಯಾಪ್ತಿಯಲ್ಲಿ ನಾವು ಈಗ ಪ್ರಿವೆಂಟಿವ್ ಮೆಷರ್ ಆಗಿ ಹಳೆಯ 144 CrPC ಅಡಿಯಲ್ಲಿ ಈಗ BNSS 163 ಅಡಿಯಲ್ಲಿ 5 ಜನಕ್ಕಿಂತ ಜಾಸ್ತಿ ಯಾರು ಸೇರಬಾರದೆಂದ ಒಂದು ಜಿಲ್ಲಾ ಆಡಳಿತದಿಂದ ಅವರು ಮಜಿಸ್ಟ್ರಿಯಲ್ ಪವರನ್ನು ಯೂಸ್ ಮಾಡಿ ಆ ಪ್ರಿವೆಂಟಿವ್ ಮೆಷರನ್ನು ನಾವು ಉಪಯೋಗಿಸಿದ್ದೀವಿ. ಇದಕ್ಕೆ ಪ್ರತಿಯೊಬ್ಬರು ನೀವು ಎಲ್ಲರೂ ಕೈ ಜೋಡಿಸಬೇಕಂದ್ರೆ ನಾನು ಹೇಳ್ಕೊಳ್ತೀನಿ. ಅದೇ ಸಂದರ್ಭದಲ್ಲಿ ಸಮುದಾಯದ ಮಧ್ಯದಲ್ಲಿ ಯಾವುದೇ ಒಂದು ವ್ಯಕ್ತಿ ಉದ್ದೇಶಪೂರ್ವವಾಗಿ ಈ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಉಂಟುಪಡಿಸುವ ಉದ್ದೇಶದಿಂದ ಕೆಲವೊಬ್ಬರು ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ಯಾರು ಸೇರಬೇಡ. ಈ ಸಮುದಾಯ ಶಾಂತಿಯನ್ನು ಕಾಪಾಡೋದಕ್ಕೆ ಪೊಲೀಸರ ಜೊತೆ ನೀವೆಲ್ಲರೂ ಕೈ ಜೋಡಿಸಬೇಕಂದ್ರೆ ನಾನು ಹೇಳ್ಕೊಳ್ತೀನಿ. ಇದೇ ಸಮಯದಲ್ಲಿ ಸಮಾಜದಲ್ಲಿ ಶಾಂತಿ ಭಂಗ ಉಂಟು ಮಾಡಿಸುವ ವ್ಯಕ್ತಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸ್ತೀವಿ ಅಂದರೆ ಹೇಳ್ಕೊಳ್ತೀನಿ.